ಮತ್ತು ಜಾಗೃತ ಇಲಾಖೆಯ ಇಬ್ಬರು ಅಧಿಕಾರಿಗಳು ಅಮೆರಿಕದಲ್ಲಿ ತಮ್ಮ ಕ್ರೀಡಾ ಪ್ರತಿಭೆಯನ್ನ ಪ್ರದರ್ಶಿಸಿದ್ದಾರೆ. ಬರ್ಮಿಂಗ್ಹ್ಯಾಮ್ನಲ್ಲಿ ನಡೆದಂಥ ವಿಶ್ವ ಪೊಲೀಸ್ ಮತ್ತು ಅಗ್ನಿಶಾಮಕ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದ ಟಿಟಿಡಿ ವಿಜಿಒ ಶ್ರೀ ಎ ಸುರೇಂದ್ರ 45 ವರ್ಷಕ್ಕಿಂತ ಮೇಲ್ಪಟ್ಟವರ ಸಿಂಗಲ್ಸ್ ಟೆನ್ನಿಸ್ ಸ್ಪರ್ಧೆಯಲ್ಲಿ ಚಿನ್ನದ ಪದಕ ಗೆದ್ದಿದ್ದಾರೆ. ವಿಜಿಒ ಶ್ರೀ ಎನ್ಟಿವಿ ರಾಮ್ಕುಮಾರ್ 55 ವರ್ಷಕ್ಕಿಂತ ಮೇಲ್ಪಟ್ಟವರ ಸಿಂಗಲ್ಸ್ ಟೆನ್ನಿಸ್ ಸ್ಪರ್ಧೆಯಲ್ಲಿ ಕಂಚಿನ ಪದಕ ಗೆದ್ದಿದ್ದಾರೆ. ಸಿಂಗಲ್ಸ್ ಟೆನ್ನಿಸ್ನಲ್ಲಿ ಗೆದ್ದು ಬೀಗಿದ ಸುರೇಂದ್ರ ರಾಮ್ಕುಮಾರ್ ಅವರನ್ನ ಟಿಟಿಡಿ ಅಧ್ಯಕ್ಷರಾದ ಬಿಆರ್ ನಾಯ್ಡು ಅವರು ಅಭಿನಂದನೆ ಸಲ್ಲಿಸಿದ್ದಾರೆ.
నాది బ్రాంజ్ సార్. నాకు థర్డ్ ప్లేస్ వచ్చింది నా
ಪ್ರಪಂಚದಾದ್ಯಂತ 80 ದೇಶಗಳ ಪೊಲೀಸರು, ಅಗ್ನಿಶಾಮಕ ಇಲಾಖೆಗಳ 9,000 ಕ್ರೀಡಾಪಟುಗಳು ಭಾಗವಹಿಸಿದ್ರು. ಈ ದ್ವೈವಾರ್ಷಿಕ ಸ್ಪರ್ಧೆಯಲ್ಲಿ ಟಿಟಿಡಿ ಅಧಿಕಾರಿಗಳ ಸಾಧನೆಗಳು ದೇಶಕ್ಕೆ ಹೆಮ್ಮೆಯ ವಿಷಯ. ಟಿಟಿಡಿಗೆ ದೊಡ್ಡ ಗೌರವ ಅಂತ ಹಾಡಿ ಹೊಗಳಿದ್ದಾರೆ.
మీది అదేంటి?
నాది బ్రాంజ్ సార్. నాకు థర్డ్ ప్లేస్ వచ్చింది సార్.
అవునా?
నా ఏజ్ కేటగిరీలో.
మంచి మంచి ప్లేయర్.
ఉమ్.
మీరు రండి.
Thank you, thank you.
అదే కదా.
Okay sir.
ఆ.
Thank you.
మీది.
నా.